ನಂದಿ ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Bagepalli ಪಟ್ಟಣದ ಬಾಲಕಿಯರ ಶಾಲಾ ಸಂಕೀರ್ಣದಲ್ಲಿ ಫೆಬ್ರವರಿ 19ರಂದು ನಡೆಯಲಿರುವ 7ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಶಾಂತಮೂರ್ತಿ ಅವರನ್ನ ಬೆಂಗಳೂರು ನಿವಾಸದಲ್ಲಿ ಕಸ್ಬಾ ಪದಾಧಿಕಾರಿಗಳು ಹಾಗೂ ಸಮ್ಮೇಳನದ ಕಾರ್ಯದರ್ಶಿ ಅಧಿಕೃತವಾಗಿ ಆಹ್ವಾನ ನೀಡಿದ್ದಾರೆ. ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಿಗೆ ಅಧಿಕೃತ ಆಹ್ವಾನ. ಪಟ್ಟಣದ ಬಾಲಕಿಯರ ಶಾಲಾ ಸಂಕೀರ್ಣದಲ್ಲಿ ಫೆಬ್ರವರಿ 19ರಂದು ನಡೆಯಲಿರುವ Bagepalli ತಾಲೂಕು 7ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವ ಶಾಂತಿಮೂರ್ತಿ ಅವರನ್ನ ಕಸಬಾ ತಾಲೂಕು ಘಟಕದ ಪದಾಧಿಕಾರಿಗಳು ಹಾಗೂ ಸಮ್ಮೇಳನದ ಅಧ್ಯಕ್ಷರು ಭಾನುವಾರ ಬೆಂಗಳೂರು ನಿವಾಸದಲ್ಲಿ ಅಧಿಕೃತ ಆಹ್ವಾನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಶಾಂತಿಮೂರ್ತಿ ಮಾತನಾಡಿ, Bagepalli ತಾಲೂಕು ತಮ್ಮ ಕನ್ನಡ ಪರ ಹೋರಾಟದಲ್ಲಿ ಸಾಕಷ್ಟು ನೋವು ನಲಿವುಗಳನ್ನು ಕಂಡರೂ ಅಧಿಕಾರಕ್ಕಾಗಿ ಅಪೇಕ್ಷೆ ಪಟ್ಟಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ.
ಪ್ರೀತಿಯ ಆತ್ಮೀಯ ಕನ್ನಡ ಬಂಧುಗಳೇ, ಮಿತ್ರವರ್ಗವೇ, ಶಿಷ್ಯವರ್ಗವೇ ಮತ್ತು Bagepalli ಜನತೆ, ನನ್ನ ಈ ಇಳಿವಯಸ್ಸಿನಲ್ಲಿ ನನ್ನ ಸೇವೆಯನ್ನು ಪರಿಗಣಿಸಿ ಪುರಸ್ಕರಿಸಿ ಇಂತಹ ಒಂದು ಅಮೋಘವಾದಂಥ ಅವಕಾಶವನ್ನು ಕೊಟ್ಟು ಕನ್ನಡ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಮತ್ತೆ ದೊರಕಿಸ್ಕೊಟ್ಟಿದ್ದೀರಿ. ಮತ್ತು ಇಂದು ಬಹಳ ವೈಭವವಾಗಿ ಭಕ್ತಿ ಶ್ರದ್ಧೆಗಳಿಂದ ಆಹ್ವಾನವನ್ನು ಪಟ್ಟುಕೊಟ್ಟು ಜೊತೆಗೆ ಪುರಸ್ಕಾರವನ್ನು ಮಾಡಿ ಸಂತೋಷದಿಂದ ಸರ್ವರು ಕೂಡ Bagepalli ತಾಲೂಕಿನ ಪರವಾಗಿ ಸ್ವಾಗತ ಮಾಡ್ತಾ ಇದ್ದೀರಿ. ಇದಕ್ಕೆ ನಾನು ಚಿರಋಣಿ.
ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ DN Krishnareddy, doctor Channakaivaramaiah, N Shivappa, R Hanumantha Reddy, Manikantha, BN Suresh ಇತರರು ಇದ್ದರು. ವರದಿ ಗೋಪಾಲ್ ರೆಡ್ಡಿ, Nandi TV, Bagepalli. ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಲ್ಲಿ ಮಹಿಳೆ ಪೇದೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದಂತಹ ಮಹಾನಂದ ಅವರಿಗೆ ಶ್ರೀಮಂತವನ್ನು ಮಾಡಿ ಮಡಿಲು ತುಂಬುವ ಕಾರ್ಯಕ್ರಮ ಹಮ್ಮಿಕೊಂಡು ನಂತರ ಅವರಿಗೆ ಶುಭ ಹಾರೈಸಿದ್ದಾರೆ. ಮಹಿಳಾ ಪೇದೆಗೆ ಠಾಣೆಯಲ್ಲಿ ಸೀಮಂತ. ನಗರ ಪೊಲೀಸ್ ಠಾಣೆಯಲ್ಲಿ ಮಹಿಳಾ ಪೇದೆಯಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀಮತಿ ಮಹಾನಂದ ಅವರಿಗೆ ಸೋಮವಾರ ಶ್ರೀಮಂತ ಕಾರ್ಯ ನಡೆಸುವ ಮೂಲಕ ಮಡಿಲು ತುಂಬಿ ಶುಭ ಹಾರೈಸಿದ್ದಾರೆ. ಆರಕ್ಷಕ ವೃತ್ತ ನಿರೀಕ್ಷಕ ಎಂ ಶ್ರೀನಿವಾಸ್ ನೇತೃತ್ವದಲ್ಲಿ ನಡೆದ ಶ್ರೀಮಂತ ಕಾರ್ಯಕ್ರಮದಲ್ಲಿ ಸಿಬ್ಬಂದಿ ಹಾಗೂ ತಮ್ಮ ಸಹೋದ್ಯೋಗಿಗಳು ಮಹಿಳಾ ಪೇದೆಗೆ ಸೀಮಂತ ನಡೆಸಿಕೊಟ್ಟಿದ್ದಾರೆ. ಈ ವೇಳೆ ಸಿಪಿಐ ಶ್ರೀನಿವಾಸ್ ಎಂ ಮಾತನಾಡಿ, ಮಹಾನಂದ ಅವರಿಗೆ ಹಿಂದೂ ಸಂಪ್ರದಾಯದಂತೆ ಶ್ರೀಮಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅವರ ಮುಂದಿನ ಜೀವನ ಸುಖಮಯವಾಗಿರಲಿ ಎಂದು ಅಕ್ಷತೆ ಕಾಳು ಹಾಕಿ ಆರೋಗ್ಯದಿಂದ ಇರಲು, ಅವರ ಕುಟುಂಬ ಸುಖಿ ಸಂತೃಪ್ತಿಯಾಗಿ ಇರಲು ಆಶೀರ್ವಾದ ನೀಡಿದ್ದಾರೆ.
ನಮಸ್ಕಾರ. ಏನಿವತ್ತು ಸಂಪ್ರದಾಯದಂತೆ ನಮ್ಮ ಸಮಾಜದಲ್ಲಿ ನಾವು ಮನೆಗಳಲ್ಲೆಲ್ಲ ಶ್ರೀಮಂತ ಮಾಡಿ ಕಳಿಸ್ತೀವಿ. ಹಾಗೇನೆ ಈಗ ನಮ್ಮ ಠಾಣೆಯಿಂದ ನಮ್ಮ ಮಾನದಂಥ ಹೆಣ್ಮಗಳು ನಮ್ಮ ಪೊಲೀಸ್ ಠಾಣೆಯಲ್ಲಿ ಎಲ್ಲ ಸಿಬ್ಬಂದಿಗಳು ಮತ್ತು ನಮ್ಮ PSI ಅವರು ಎಲ್ಲರೂ ಸೇರಿ ಇವತ್ತು ನಮ್ಮ ಅವರ ಮಾನಂದ ಹೆಣ್ಮಗಳಿಗೆ ಇವತ್ತು ಶ್ರೀಮಂತ ಮಾಡಿ ಅವರಿಗೆ ರಜೆ ತೆರೆಯೋದ್ರಿಂದ ಅವರಿಗೆ ಇವತ್ತು ಶ್ರೀಮಂತ ಮಾಡಿ ಕಳಿಸ್ತಾ ಇದ್ದೀವಿ. ಅದಕ್ಕೆ ಆ ವಿಚಾರವಾಗಿ ನಾವು ಇವತ್ತೊಂದು ಅವ್ರಿಗೆ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದೀವಿ.
ಈ ವೇಳೆಯಲ್ಲಿ ಪಿಎಸ್ಐ ವೇಣುಗೋಪಾಲ್ ಮಹಾನಂದ ಅವರಿಗೆ ಶುಭಾಶಯ ತಿಳಿಸಿ ಭವಿಷ್ಯದಲ್ಲಿ ಇನ್ನಷ್ಟು ಯಶಸ್ಸು ಸಾಧಿಸಲು ಆಶಯ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಠಾಣೆಯ ಎಲ್ಲಾ ಸಿಬ್ಬಂದಿ ಉಪಸ್ಥಿತರಿದ್ದರು. ವರದಿ ಮಿಥುನ್ ಕುಮಾರ್.
ಈ ದಿನ ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಲ್ಲಿ ನಮ್ಮ ಜೊತೆಯಲ್ಲಿ, ಅಂದರೆ ನಮ್ಮ ಕುಟುಂಬದಲ್ಲಿ ಅವರು ಒಂದು ಹೆಣ್ಣುಮಗುವಾಗಿ ನಮ್ಮ ಜೊತೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದರು. ಅವರು ಈ ದಿನ ಶ್ರೀಮಂತ ಮಾಡಿ, ಶ್ರೀಮಂತನ ಅಂತೇಳಿ ಒಂದು ಸಂಪ್ರದಾಯ ಮಾಡಿ ಅವರನ್ನು ಒಂದು ಗುರುವಾರದಿಂದ ಅವರು ಆ ಒಂದು ಹೆರಿಗೆ ರಜೆ ಮೇಲೆ ತೆರಳ್ತಾ ಇದ್ದಾರೆ. ಅವರು ಸಂತೋಷವಾಗಿ ಹೋಗಿ ಆರೋಗ್ಯವಾಗಿ ಬರಲಿ ಅಂತೇಳಿ ಮತ್ತು ಆಶಿಸ್ತಾ ಒಂದು.
ಪಕ್ಷದಲ್ಲೇ ಇದ್ದುಕೊಂಡು ಪಕ್ಷದಲ್ಲಿ ಬಣಗಳನ್ನ ಸೃಷ್ಟಿ ಮಾಡಿ, ಅದರಲ್ಲಿ ಗೊಂದಲಗಳನ್ನ ಸೃಷ್ಟಿ ಮಾಡಿ ನಂತರ ಪಕ್ಷ ವಿರೋಧಿ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರುವವರನ್ನ ಹೈಕಮಾಂಡ್ ಗಮನಿಸ್ತಾನೆ ಇದೆ. ಅಂತಹವರಿಗೆ ಹೈಕಮಾಂಡ್ ತಕ್ಕ ಪಾಠ ಕಲಿಸುತ್ತದೆ ಎಂದು ಕೆಪಿಸಿಸಿ ಸಂಯೋಜಕರಾದಂತಹ ರಾಜೀವ್ ಗೌಡ ಅವರು ಹೇಳಿದ್ದಾರೆ.
ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ವಿಚಾರದಲ್ಲಿ ಹೇಳ್ತೀನಿ, ಕೆಲವ್ರು ಏನ್ ಮಾಡೋದು ನನ್ನ ಜೊತೆ.
ಕಾಂಗ್ರೆಸ್ ಭವನದಲ್ಲಿ ತಾಲೂಕು ಪಂಚಾಯಿತಿ ಚುನಾವಣೆಯ ಪೂರ್ವಭಾವಿ ಸಭೆ. ನಮ್ಮ ಪಕ್ಷದಲ್ಲೇ ಇದ್ದುಕೊಂಡು ಪಕ್ಷದಲ್ಲಿ ಬಣಗಳ ಗೊಂದಲ ಸೃಷ್ಟಿಸುವ ಪಕ್ಷ ವಿರೋಧಿಗಳಿಗೆ ಮುಂದಿನ ದಿನಗಳಲ್ಲಿ ಪಕ್ಷದ ಹೈಕಮಾಂಡ್ ತಕ್ಕ ಪಾಠವನ್ನ ಕಲಿಸಲಿದೆ ಎಂದು ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ಹೇಳಿದ್ದಾರೆ. ನಗರದ ಕಾಂಗ್ರೆಸ್ ಭವನದಲ್ಲಿ ಭಾನುವಾರ ನಡೆದ ಮುಂಬರುವ ತಾಲೂಕು ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ್ದಾರೆ. ಕ್ಷೇತ್ರದಲ್ಲಿ ಪಕ್ಷದ ಸಂಘಟನೆ ಸ್ಥಿತಿಗತಿ, ಪಕ್ಷ ವಿರೋಧಿ ಚಟುವಟಿಕೆ, ಪಕ್ಷ ಸಂಘಟನೆಗೆ ಕೈಗೊಳ್ಳುತ್ತಿರುವ ಕ್ರಮಗಳು, ಚಟುವಟಿಕೆಗಳ ಬಗ್ಗೆ ವಿಸ್ತೃತ ವರದಿಯನ್ನ ಇಲ್ಲಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಪಕ್ಷದ ಹೈಕಮಾಂಡ್ಗೆ ನೀಡಿದ್ದು, ಎಲ್ಲವನ್ನ ಗಮನಿಸುತ್ತಿರುವ ಪಕ್ಷದ ಹೈಕಮಾಂಡ್ ಪಕ್ಷ ವಿರೋಧಿಗಳನ್ನ ಪಕ್ಷದಿಂದ ಹೊರಹಾಕುವ ಕೆಲಸ ಸದ್ಯದಲ್ಲಿಯೇ ಮಾಡಲಿದೆ ಎಂದರು.
ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ವಿಚಾರದಲ್ಲಿ ಹೇಳ್ತಿದ್ದೀನಿ. ಕೆಲವ್ರು ಏನ್ ಮಾಡೋದು, ನನ್ನ ಜೊತೆಲಿದ್ರೆ ನಾನು ಟಿಕೆಟ್ ಕೊಡಿಸ್ತೀನಿ, ನನ್ನ ಜೊತೆಲಿದ್ರೆ ಇದು ಮಾಡಿಸ್ತೀನಿ ಅನ್ನೋದು ಸುಮ್ಮನೆ ಅವ್ರ ಕೈಯಲ್ಲಿ ಪಾಪ ಇಲ್ಲ ಸಲ್ಲದು ಕಾಂಗ್ರೆಸ್ ಪಕ್ಷದ ಕೆಲಸ ಮಾಡೋದು ಬಿಟ್ಬಿಟ್ಟು ಅವ್ರ ಮನೆ ಕೆಲಸ ಮಾಡಿಸ್ಕೊಳ್ಳೋದು, ಅವ್ರು ತೊಳಸ್ಕೊಳ್ಳೋ ಕೆಲಸ ಮಾಡ್ತಿದ್ದಾರೆ. ಅವನ್ನೆಲ್ಲ ಖಂಡಿತ ಬಿಡಬೇಕು ಅನ್ನೋ ಮಾತನ್ನ ಹೇಳ್ತೀನಿ. ಕಾಂಗ್ರೆಸ್ ಪಕ್ಷ ಮಾಡ್ಬೇಕಾ, ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಭವನ ಕೂತ್ಕೋಬೇಕು, ಇಲ್ಲಿ ಬಂದು ಪಕ್ಷ ಸಂಘಟನೆ ಮಾಡಲಿ, ಏನು ಬೇಕಾದರೂ ಮಾಡಲಿ, ಅದನ್ನು ಬಿಟ್ಟು ಇಲ್ಲದೆ ಇರೋದನ್ನೆಲ್ಲ ಖಂಡಿತ ಮಾಡಬಾರ್ದು ಅನ್ನೋ ಒಂದು ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ.
ಕಳೆದ ವಿಧಾನಸಭೆಯ ಚುನಾವಣೆಯ ನಂತರ ಕ್ಷೇತ್ರದಲ್ಲಿ ನಡೆದ ಗ್ರಾಮ ಪಂಚಾಯಿತಿ, ಪಿಎಲ್ಡಿ ಬ್ಯಾಂಕ್, ನಗರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಸೋಲುವುದಕ್ಕೆ ನಮ್ಮ ಪಕ್ಷದಲ್ಲೇ ಇರುವ ಪಕ್ಷ ದ್ರೋಹಿಗಳೇ ಕಾರಣ. ಪಕ್ಷ ತಾಯಿ ಇದ್ದಂತೆ ತಾಯಿಗೆ ದ್ರೋಹ ಮಾಡುವ ಕೆಲಸ ಬೇಡ. ಇಷ್ಟವಾಗದಿದ್ದಲ್ಲಿ ನೀವಾಗಿ ನೀವೇ ಹೊರಗೆ ಹೋಗಿ. ಆದರೆ ನಮ್ಮ ಕಾಂಗ್ರೆಸ್ನಲ್ಲೇ ಇದ್ದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಸೋಲಿಗೆ, ಪಕ್ಷದ ಹಿನ್ನಡೆಗೆ ಕಾರಣವಾಗಬೇಡಿ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ಅಧ್ಯಕ್ಷರ ಹತ್ರ ಕೂಡ ವಿಚಾರ ತಂದಿದ್ದೀನಿ. ಅವ್ರು ಹೇಳಿದ್ರು ಕೂಡ ಏನಂತ ಹೇಳಿದ್ರೆ, ಪಕ್ಷ ವಿರೋಧಿ ಕೆಲಸ ಮಾಡಿದವ್ರಿಗೆ ಯಾರಿಗೂ ಬಿಟ್ಟಿಲ್ಲ, ಪಕ್ಷದಿಂದ ಕಿತ್ತು ಒಗ್ದಿದ್ದೀವಿ, ಉಚ್ಚಾಟನೆ ಮಾಡಿದ್ದೀವಿ. ಮುಂದೆ ಕೂಡ ಯಾವುದೇ ಒಂದು ಚುನಾವಣೆ ಬರಲಿ, ಆ ಚುನಾವಣೆಯಲ್ಲಿ ಪಕ್ಷದಲ್ಲಿ ಇದ್ರೆ ಪಕ್ಷಕ್ಕೆ ನಿಷ್ಠೆಯಾಗಿರ್ಬೇಕು, ಇಲ್ವಾ ಹೋಗ್ಲಿ ಎದುರಾಳಿಯಾಗಿ ವರ್ಕ್ ಮಾಡಲಿ, ಮನೇಲೇ ಇದ್ಕೊಂಡು ಬೆನ್ನಿಗೆ ಚೂರಿ ಹಾಕೋ ಕೆಲಸ ಯಾವತ್ತೂ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸ್ಟ್ರಿಕ್ಟಾಗಿ ನಮ್ಮ DK Shivakumar ಅಣ್ಣವರು, ನಮ್ಮ KPCC ಅಧ್ಯಕ್ಷರು ವಾರ್ನಿಂಗ್ ಕೂಡ ಮಾಡಿದ್ದಾರೆ. ಮುಂದೆ ಬರುವಂಥ ಚುನಾವಣೆಯಲ್ಲಿ ನಮ್ಮ ಜೊತೆಲೇ ಇದ್ಕೊಂಡು ನಮ್ಮ ಚೂರಿ ಹಾಕಂತ ಕೆಲಸಗಳು ಯಾರು ಮಾಡ್ತಾರೆ, ಖಂಡಿತ ಹೇಳ್ತಿದ್ರು ಮುಂದಿನ ದಿನಗಳಲ್ಲಿ ಅಂಥವ್ರನ್ನ ಪಕ್ಷದಿಂದ ಉಚ್ಚಾಟನೆ ನಾವೆಲ್ಲ ನಮ್ಮ ಅಧ್ಯಕ್ಷರ ಕಡೆಯಿಂದಲೇ ಮಾಡಿಸುವಂಥ ಕೆಲಸಗಳನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಿದ್ದೀವಿ. ಟಿಕೆಟ್ ಬಂದ್ರೆ ಕಾಂಗ್ರೆಸ್ಸು, ಇಲ್ಲ ಅಂತಂದ್ರೆ ಬೇರೆ ಪಕ್ಷ ನೋಡೋಣ ಅನ್ನೋ ಮಾತಿಲ್ಲ. ನಮ್ಮ ಉಸಿರಿರೋ ತನಕ ಹೇಳ್ತಿದ್ದೀವಿ, ಕಾಂಗ್ರೆಸ್ಸೇ ನಮ್ಮ ಪಕ್ಷ. ಯಾರೇ ಇರಲಿ ಅದೇ ನಮ್ಮದು, ಯಾರೇ ಇರಲಿ ಅವರೇ ನಮ್ಮ ಅಭ್ಯರ್ಥಿ. ಇಲ್ಲ ನಾನೇ ಇರಲಿ ನಮ್ಮ ಅಭ್ಯರ್ಥಿ, ಇಲ್ಲಿ ನಮ್ಮವ್ರು ಯಾರೇ ನಿಂತಿರ್ಲಿ ಅವರೇ ನಮ್ಮ ಅಭ್ಯರ್ಥಿಗಳು. ಕಾಂಗ್ರೆಸ್ ಪಕ್ಷ ಅಂತಂದ್ರೆ ಇವಾಗ ಎಲ್ಲ ಹೇಳ್ತಾ ಇದ್ರೆ ನಮ್ಮ ತಾಯಿ ಇದ್ದಂತೆ ಅಂತ, ಅದು ಕೂಡ ಈಗ ಹೇಳ್ತಿದ್ದೀನಿ. ಯಾರೇ ಇರಲಿ ನಮ್ಮಲ್ಲಿ ಪಕ್ಷ ವಿರೋಧಿ ಕೆಲಸಗಳು ಮಾಡಿರ್ತಾರೆ ಅಂಥವ್ರನ್ನ ಕ್ಷಮಿಸಿ ಮತ್ತೆ ಮಣ್ಣು ತಿನ್ನೋ ಕೆಲಸ ಮಾಡಬೇಡಿ, ಪಕ್ಷಕ್ಕೆ ಸೇರಿಸ್ಕೊಂಡಿದ್ದೀವಿ ಅಂತ ಹೇಳಿದ್ಮೇಲೆ ಕೂಡ ತಿರುಗಿ ಮಣ್ಣು ತಿನ್ನೋ ಕೆಲಸ ಯಾರೂ ಕೂಡ ಮಾಡಬಾರ್ದು. ಅದಕ್ಕೆ ಹೇಳ್ತಿದ್ದೀವಿ, ಇವಾಗ ಪಕ್ಷಕ್ಕೆ ಬಂದಿದ್ದಾಗ ಎಲ್ಲರೂ ಬಂದಿದ್ದಾರೆ, ಯಾರ ಮುಖಂಡರುಗಳಿರ್ಬೋದು, ನಮ್ಮ ಕಾರ್ಯಕರ್ತರು ಇರ್ಬೋದು, ಒಂದ್ಸಾರಿ ತಿಳಿದೋ ತಪ್ಪು ಮಾಡಿರ್ತಾರೆ. ಒಂದು ಸಾರಿ ಬಂದ ಮೇಲೆ ನಮ್ಮವ್ರಿಗೆ ಬ್ಲಾಕ್ ಮೇಲ್, ಏನಂದ್ರೆ ಬ್ಲಾಕ್ ಮೇಲು, ನನ್ನ ಜೊತೆ ಕಾಂಗ್ರೆಸ್ ಮುಖಂಡರುಗಳನ್ನ ಇಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರನ್ನ ಹೊಡೆಯೋ ಪರಿಸ್ಥಿತಿ ಹೆಂಗೆ ಅಂದ್ರೆ, ಎಲ್ಲೋ ಹೋದ್ರೆ ಎರಡು ಬಣ ಮಾಡೋದು. ಹೆಂಗೆ ಅಂದ್ರೆ, ಎಲ್ಲೋ ಪಕ್ಷದಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಇದ್ರೆ, ಓ ಇಲ್ಲಿ ಗುಡಿಯಪ್ಪನವ್ರು ಬಂದ್ಬಿಟ್ಟಿದ್ದಾರೆ, ಇವರು ಈ ಬಣಕ್ಕೆ ಸೇರ್ಬಿಟ್ಟಿದ್ದಾರೆ ಅಂತ. ಎಲ್ಲ ನಮ್ಮ ಬಣ, ಯಾವ ಬಣ? ಕಾಂಗ್ರೆಸ್ ಬಣ. ಸುಮ್ಮನೆ ಇಲ್ಲದೇ ಇರೋ ಬಣಗಳು ಹಾಕೋದು, ಇಲ್ಲದೇ ಇರೋದು ಹುಟ್ಟಿಸೋದು, ಅದನ್ನ ಮಣ್ಣು ತಿನ್ನೋ ಕೆಲಸ ಯಾರು ಕೂಡ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಎಚ್ಚರಿಕೆಯ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ, ಕೋಚಿಮುಲ್ ಮಾಜಿ ಅಧ್ಯಕ್ಷ ಕೆ ಗುಡಿಯಪ್ಪ, ಮುಖಂಡರಾದ ಎನ್ ಮುನಿಯಪ್ಪ, ಡಿಪಿ ನಾಗರಾಜ್, ತಿಮ್ಮನಾಯಕನಹಳ್ಳಿ ಆನಂದ್, ಬೈರೇಗೌಡ, ಹಿರೇಬಲ್ಲ ರವಿಕುಮಾರ್, ಅಫ್ಸರ್ ಪಾಷಾ ಇನ್ನಿತರರು ಹಾಜರಿದ್ದರು. ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ.
ಸಾರ್ವಜನಿಕರಿಗೆ ಉತ್ತಮ ರೀತಿಯಾದಂತಹ ರಸ್ತೆಗಳು ಹಾಗೂ ಕುಡಿಯುವ ನೀರಿನ ಸಮಸ್ಯೆಯನ್ನ ನಿವಾರಿಸಿ ವಿದ್ಯುತ್, ಸಾರಿಗೆ, ಶಿಕ್ಷಣ ಸೇರಿದಂತೆ ಎಲ್ಲ ಹಳ್ಳಿಯ ಜನರಿಗೂ ಉತ್ತಮ ರೀತಿಯ ಸೌಲಭ್ಯಗಳನ್ನ, ಅಂದ್ರೆ ಮೂಲಭೂತ ಸೌಲಭ್ಯಗಳನ್ನ ನೀಡಲು ನಿರಂತರವಾಗಿ ಶ್ರಮಿಸಲಾಗುವುದು ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರು ಹೇಳಿದ್ದಾರೆ. ಶಾಸಕರಿಂದ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನಂತರ ಪಾಳ್ಳಿಕೆರೆ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಸಾರ್ವಜನಿಕರಿಗೆ ಉತ್ತಮ ರಸ್ತೆ ವ್ಯವಸ್ಥೆ, ಕುಡಿಯುವ ನೀರಿನ ಸಮಸ್ಯೆ, ಸಾರಿಗೆ, ವಿದ್ಯುತ್, ಶಿಕ್ಷಣ ಸೇರಿದಂತೆ ಗ್ರಾಮೀಣ ಭಾಗದ ಎಲ್ಲಾ ಜನರಿಗೆ ಮೂಲ ಸೌಕರ್ಯ ಒದಗಿಸಿಕೊಡಲು ನಿರಂತರ ಶ್ರಮಿಸುವುದಾಗಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಹೇಳಿದ್ದಾರೆ. chelur ತಾಲೂಕು ಪಾಳ್ಳಿಕೆರೆ ಗ್ರಾಮದಿಂದ ರಾಮೋಜಿಪಲ್ಲಿ ಕ್ರಾಸ್ವರೆಗೂ ರಸ್ತೆ ಸಂಪರ್ಕ ಕಲ್ಪಿಸುವ ಉದ್ದೇಶದಿಂದ 7 ಕೋಟಿ ರು ಅಂದಾಜಿನಲ್ಲಿ ರಸ್ತೆ ಗುದ್ದಲಿ ಪೂಜೆ ಈ ಭಾಗದ ಬಹುದಿನಗಳ ಬೇಡಿಕೆಯಾಗಿದ್ದರಿಂದ ಅದನ್ನು ಈಡೇರಿಸಿದಂತಾಗಿದೆ. ಗುತ್ತಿಗೆದಾರರು ಗುಣಮಟ್ಟದ ರಸ್ತೆ ನಿರ್ಮಾಣ ಮಾಡುವ ಮೂಲಕ ಹೆಚ್ಚು ದಿನ ಬಾಳಿಕೆ ಬರುವಂತಾಗಬೇಕು, ನಿಗದಿತ ಅವಧಿಗೆ ಕಾಮಗಾರಿ ಪೂರ್ಣಗೊಳಿಸಬೇಕು ಎಂದು ಹೇಳಿದ್ದಾರೆ. ಗಡಿಭಾಗಕ್ಕೆ ಅಗತ್ಯವಿರುವ ಸೌಲಭ್ಯಗಳನ್ನು ಒದಗಿಸುವುದಾಗಿ ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಶ್ರೀನಿವಾಸುಲು ನಾಯ್ಡು, ಹಿರಿಯ ಕಾಂಗ್ರೆಸ್ ಮುಖಂಡರು ಚಲಂ ಸುರೇಂದ್ರ, chelur ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ನಾರಾಯಣಸ್ವಾಮಿ, ಮಂಜುನಾಥ ರೆಡ್ಡಿ, ಪಾಳ್ಳಿಕೆರೆ ಗ್ರಾಮಸ್ಥರು ಸೇರಿದಂತೆ ಇತರರು ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, Nandi TV. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ನಿಮಗೆ ತಕ್ಷಣ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.